ಸ್ನೇಹಿತರೆ ನಮಸ್ತೆ. ನಾನಿವತ್ತು ಬರಗೂರು, ಶಿರಾ ತಾಲೂಕು ಬರ್ಗೂರಿಂದ ಈ ಲೈವ್ನ ಮಾಡ್ತಾ ಇದ್ದೀನಿ. ನೋಡ್ರಿ, ಇವತ್ತು ನನ್ನ ಮಗಳಿಗೆ ಒಂದು ಬೀದಿ ನಾಯಿ ಕಡ್ದಿದೆ. ನಾನೀಗ ಈಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ನನ್ನ ಮಗಳಿಗಿನ್ನ ಮುಂಚೆ ಒಬ್ಬರು ಪೇಷಂಟು ಬಂದು ಅವರು ತೋರಿಸ್ಕೊಂಡು ಹೋಗಿದ್ದಾರೆ. ಅವರಿಗೂ ಸಮೇತನ ಬೀದಿ ನಾಯಿ ಕಡ್ದೈತೆ. ಇವತ್ತು ಬರ್ಗೂರ್ನಾಗೆ ಬೀದಿ ನಾಯಿಗಳು ಹಾವಳಿ ಜಾಸ್ತಿ ಆಗಿದೆ. ಸಣ್ಣ ಮಕ್ಕಳು ಯಾವುದೇ ಕಾರಣಕ್ಕೂ ಓಡಾಡೋಕ್ಕಾಗ್ತಾ ಇಲ್ಲ. ಅಷ್ಟೊಂದು ಬೀದಿ ನಾಯಿಗಳು ಅವಳಿ ಕೊಡ್ತಾ ಇದ್ದಾವೆ, ಮಕ್ಕಳಿಗೆ ಕಡಿತಾ ಇದ್ದಾವೆ. ಇಲ್ಲಿ ನಾನು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನಾನು ಡಾಕ್ಟ್ರ್ ನಾನು ಫೋನ್ ಮಾಡಿ ಕೇಳಿದ್ದೀನಿ, ಟಿ ಟಿ ಹಾಕ್ಸಪ್ಪ ಅಂತ ಹೇಳಿದ್ದಾರೆ. ಆದರೆ ಈ ಬರಗೂರು ಗ್ರಾಮ ಪಂಚಾಯತಿನವರು ಈ ನಾಯಿಗಳ ಬಗ್ಗೆನ ಆಗಲಿ ಇವರು ಯಾವುದೇ ರೀತಿಯ ಗಮನ ವಹಿಸ್ತಾ ಇಲ್ಲ. ಪಂಚಾಯತಿನವರು ಇದ್ರ ಬಗ್ಗೆ ಗಮನ ವಹಿಸ್ಬೇಕು, ಮಕ್ಕಳ ಜೀವನಕ್ಕೆ ರಕ್ಷಣೆ ಕೊಡಬೇಕು. ಇವತ್ತು ನಾಯಿಗಳು ಎಷ್ಟು ಅವಳಿ ಕೊಡ್ತಾ ಇದ್ದಾವೆ ಅಂದರೆ ಎಷ್ಟೋ ಜನ ಇದ್ರ ಬಗ್ಗೆನ ಹೇಳ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ನೋಡ್ರಿ, ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಎಲ್ಲ ತಿಳ್ಕೊಳ್ರಿ ನೀವು. ಇವತ್ತು ನನ್ನ ಮಗಳಿಗೆ ಕಾಲಿಗೆ ನಾಯಿ ಕಡ್ದಿದೆ. ಈಗ ಸಾಯಂಕಾಲ ಏಳುವರೆ ಏಳು ಮುಕ್ಕಾಲು ಈಗ ನಾಯಿ ಕಡ್ದಿದೆ. ಈಗ ಯಾಕೆ ಆ ನಾಯಿ ಹಂಗೆ ಕಡಿತಾ ಇದ್ದಾವೆ? ಮಕ್ಕಳ ಮೇಲೆ ನಾಯಿ ಯಾಕೆ ಅಟ್ಯಾಕ್ ಮಾಡ್ತಾ ಇದ್ದಾವೆ ಅಂದರೆ, ನಾಯಿಗಳು ಕೋಳಿಯ ಕಾಳು ಕಾಲು ಮತ್ತು ಮೂಳೆ ಅವನ್ನೆಲ್ಲ ತಿಂತಾ ಇದ್ದಾವೆ. ಆ ಕಾಲ್ಗು ಕಾಲು ಮತ್ತು ಏನು ಬಿಸಾಕ್ತಾ ಇದ್ದಾರೆ ವೇಸ್ಟ ಕೋಳಿ ಅಂಗಡಿನವರು, ಅವನ್ನೆಲ್ಲ ತಿಂದು ಇವತ್ತು ಆ ನಾಯಿಗಳು ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದ್ದಾವೆ. ಇದ್ರ ಬಗ್ಗೆ ನಮ್ಮ ಶಿರಾ ತಾಲೂಕ್ ಪಂಚಾಯತಿ ಇ ಒ ಅವ್ರಿಗೆ ಮತ್ತು ನಮ್ಮ ಬರಗೂರು ಗ್ರಾಮ ಪಂಚಾಯತಿ ಪಿ ಡಿ ಒ ಅವ್ರಿಗೆ ಮತ್ತು ಎಲ್ಲ ಪಂಚಾಯತಿಯ ಸದಸ್ಯರು, ದಯವಿಟ್ಟು ನೀವು ದಯವಿಟ್ಟು ನೀವು ಪಂಚಾಯತಿನವರು ಇದ್ರ ಬಗ್ಗೆ ಕ್ರಮ ವಹಿಸಲಿಲ್ಲ ಅಂದರೆ ಇದ್ರ ಬಗ್ಗೆ ತುಂಬ ತೊಂದರೆ ಆಗುತ್ತೆ. ನೀವು ಯೋಚನೆ ಮಾಡಿರಿ. ನೀವು ಬೇರೆ ಅದನ್ನೆಲ್ಲ ಮಾಡೋದಲ್ಲ, ಇಂಥದನ್ನು ಮಾಡಿರಿ. ಇವತ್ತು ನಾಯಿಗಳು ಹಾವಳಿ ಬರ್ಗೂರಾಗ ಎಷ್ಟಾಗಿದೆ ಗೊತ್ತೇನ್ರಿ? ಮಕ್ಕಳು ಓಡಾಡೋಕೆ ಆಗ್ತಾ ಇಲ್ಲ ಇವತ್ತು, ಅಂಥ ಪರಿಸ್ಥಿತಿ ಬಂದೈತೆ. ಏನು ಮಾಡ್ತಾ ಇದ್ದೀರಾ ಪಂಚಾಯತಿನವ್ರು ನೀವು? ಹಾಂ, ನಾನು ಕೆರೆ ಬಗ್ಗೆ ಲೈವ್ ಮಾಡಿ ತೋರಿಸ್ತಿದ್ದೀನಿ. ಕೆರೆ ಒಳಗೆ ಇವತ್ತು ಎಷ್ಟೋ ಕೋಳಿ ಕಸ ಇನ್ನೊಂದು ಮತ್ತೊಂದು ಎಲ್ಲ ಹಾಕಿ ಕೆರೆ ಹಾಳಾಗೋಗಿದೆ. ಯಾಕೆ ಆಗ್ತಾ ಇದೆ ಅದು? ಯಾಕೆ ನೀವು ಯಾರು ಮಾಡ್ತಾ ಇಲ್ಲ?
ಹಾಂ, ಇಂಥದ್ರ ಬಗ್ಗೆ ನೀವು ಗ್ರ ಗಮನ ತಗೋಬೇಕು. ಪಂಚಾಯತಿನವರು, ಪಂಚಾಯತಿಗೆ ಒಂದು ಪವರ್ ಐತೆ ಅಂತ ನಿಮ್ಗೆ ಏನಾದರೂ ಇದ್ದರೆ ಇದ್ರ ಬಗ್ಗೆ ನೀವು ಇಮಿಡಿಯೇಟಾಗಿ ನೀವು ಇದಕ್ಕೆ ಕ್ರಮ ತಗೋಬೇಕು. ನೀವು ಇವತ್ತು ಮಕ್ಕಳು ಓಡಾಡೋಕೆ ಆಗ್ತಾ ಇಲ್ಲ, ಬೀದಿ ನಾಯಿಗಳು ಹಾವಳಿ ಜಾಸ್ತಿ ಆಗಿದೆ. ಇವತ್ತು ನನ್ನ ಮಗಳಿಗೆ ಕಾಲು ಕಡ್ದಿದೆ ನಾಯಿ. ಇದಕ್ಕೆ ಯಾರು ಜವಾಬ್ದಾರಿ? ಯಾರು ಇದಕ್ಕೆ? ಯಾರ್ರೀ ಹೊಣೆ ಇವತ್ತು ಹೇಳ್ರಿ? ಸುಮ್ಮನೆ ನಾ ಏನೋ ಕುತ್ಕೊಂಡು ಏನೋ ಮಾಡ್ತೀವಿ ಅಂತ ಅಲ್ಲ, ಎಲ್ಲರೂ ಬರೇನ ಎಲ್ಲನ ಇದನ್ನ ಮಾಡೋದಲ್ಲ. ಏನು ಹೇಳ್ರಿ? ನಿಮ್ಮ ಕೆಲಸ ಏನಂದರೆ ಬರೀ ಬೇರೆ ಕಡೆ ಗಮನ ಕೊಡ್ತೀರಾ, ಇಂಥದ್ರ ಕಡೆ ಯಾರು ಗಮನ ಕೊಡ್ತಾ ಇಲ್ಲ. ಬರಗೂರು ಪಂಚಾಯತಿನವರು ಹಾಂ ಯಾರು ಇದು ಜವಾಬ್ದಾರಿ? ಕೋ ನಾಯಿಗಳು ಯಾಕೆ ಈ ಥರ ದಾಳಿ ಮಾಡ್ತಾ ಇದ್ದಾವೆ ಅಂದರೆ ಎಲ್ಲ ಕೋಳಿ ಕಸನ ತಗೊಂಡೋಗಿ ಕೆರೆ ಒಳಗೆ ಬಿಸಾಕ್ತಾ ಇದ್ದಾರೆ. ಆ ಕೋಳಿ ಕಸನ ತಿಂದು ಇವತ್ತು ನಾಯಿಗಳು ಇವತ್ತು ಈ ಥರ ಆಗಿದ್ದಾವೆ, ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದ್ದಾವೆ. ಇದನ್ನು ಯಾರು ಸಮೇತನ ಇದನ್ನ ಯಾರು ಸಮೇತ ಚಕಾರ ಎತ್ತುತ್ತಾ ಇಲ್ಲ, ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ನೊಂದಿರೋರು, ನೋವು ಅನುಭವಿಸ್ತಿರೋರು ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಪಂಚಾಯತಿನವ್ರು ನಿಮ್ಗೆ ಏನಾದ್ರು ನಿಜವಾಗ್ಲೂ ಪಂಚಾಯತಿ ಪವರ್ ಇದ್ದರೆ, ನಿಜವಾಗ್ಲೂ ಪಂಚಾಯತಿ ಪವರ್ ಐತೆ ಎಂಬುದಾದ್ರೆ ನಿಮಗೆ ಬರಗೂರು ಪಂಚಾಯತಿನವರು ಇಮ್ಮಿಡಿಯೇಟಾಗಿ ನಾಳೆಗೆ ಇದ್ರ ಬಗ್ಗೆ ನೀವು ಕ್ರಮ ತಗೋಬೇಕು. ಎಲ್ಲ ಕೋಳಿ ಅಂಗಡಿಯವ್ರನ್ನ ಕರೆಸ್ಬಿಟ್ಟು ಮಾತಾಡಿ ಅದಕ್ಕೆ ಏನಾದ್ರು ಒಂದು ಕ್ರಮ ತಗೊಂಡ್ಲಿಲ್ಲ ಅಂದರೆ ಇದು ತುಂಬ ತೊಂದರೆ ಆಗುತ್ತೆ. ಅರ್ಥ ಮಾಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ನಮಗೇನು ಯಾರ ಮೇಲೆ ದ್ವೇಷ ಏನಿಲ್ಲ, ಎಲ್ಲರೂ ನಮ್ಮವರ ಎಂಬ ಭಾವನೆನೇ ನಮ್ಮ. ತೋರ್ಸಮ್ಮ ಕಾ ನೋಡಿ, ಮತ್ತೆ ನಾನು ಕಾಲು ಎಲ್ಲಿ ಕಡ್ದಿದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಜಸ್ಟು ನನ್ನ ಮಗಳು ಬಂದ ಮೇಲೆ ಇನ್ನೊಂದು ಪೇಷಂಟು ನಾಯಿ ಕಡ್ದು ಅವರು ಸಮೇತನ ಒಂದು ಟಿ ಟಿ ಹಾಕಿಸ್ಕೊಂಡು ಹೋಗಿದ್ದಾರೆ. ಈ ಥರ ಸಮಸ್ಯೆ ಆಗಿದೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ನೀವು. ನೀವು ಏನ್ರಿ ಊರಿನ ಬಗ್ಗೆ ನೀವು ಯೋಚನೆ ಮಾಡ್ತೀರಾ? ಬೇರೆದ್ರ ಬಗ್ಗೆ ಯೋಚನೆ ಮಾಡೋದಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡ್ರಿ ಫಸ್ಟ್. ನೀವು ತೊಂದರೆ ಎಷ್ಟಾಗ್ತಾ ಇದೆ ಅಂತ ಯೋಚನೆ ಮಾಡ್ರಿ. ನಮ್ಮ ತಾಲೂಕು ಇ ಒನರ್ಗೆ ನಾನು ಹೇಳ್ತಾ ಇದ್ದೀನಿ, ನಾನು ಇ ಒನರು ದಯವಿಟ್ಟು ಗ್ರಾಮ ಪಂಚಾಯತಿಗಳ ಬಗ್ಗೆ ಏನಾಗ್ತಿದೆ ಅಂತ ನೀವು ಗಮನ ವಹಿಸ್ಬೇಕು. ನೀವು ಇಲ್ಲಿ ಗ್ರಾಮಗಳಿಗೆ ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ, ಯಾರು ಓಡಾಡಕ್ಕೆ ಆಗ್ತಾ ಇಲ್ಲ. ನೀವು ಬರ್ರಿ ಒಂಬತ್ತು ಗಂಟೆ ಮೇಲೆ ನೀವು ಬರ್ಗೋರಾಗ ಓಡಾಡಕ್ಕೆ ಆಗ್ತೈತೆ. ನಾವು ನಾಯಿಗಳು ಹುಲಿ ಹುಲಿ ಆಗಿದಾವೆ ನಾಯಿಗಳು, ಯಾಕೆ ಆಗ್ತಾ ಇದಾವೆ ಅವು? ದಯವಿಟ್ಟು ನೋಡಿ, ಇದ್ರ ಬಗ್ಗೆ ನೀವು ಕ್ರಮ ತಗೊಂಬಲಿಲ್ಲ ಅಂದರೆ ನಾನು ಮತ್ತೆ ಇದ್ರ ಬಗ್ಗೆ ಇನ್ನೊಂದು ಲೈವ್ ಮಾಡ್ತೀನಿ. ಇದು ಜಾಸ್ತಿ ನಾನು ಇದನ್ನು ರೈಸ್ ಮಾಡ್ಬೇಕಾಗ್ತೈತಿ ಇದ್ರ ಬಗ್ಗೆ ನೀವು ಕ್ರಮ ತಗೊಂಬಲಿಲ್ಲ ಅಂದರೆ. ಹಂಗಂತಂದು ಹೇಳಿ ಸ್ನೇಹಿತರೆ, ನಾನು ಈ ಲೈವ್ನ ಮುಗಿಸ್ತಾ ಇದ್ದೀನಿ.